ಇಲ್ಲ.
ಅಲ್ಲಿ ಕೆಳಗೆ ಹೋಗು, ಕೆಳಗೆ ಹೋಗಿ ಚಪ್ಪಲಿ ಬಿಡ್ಕೊಂಡು ಹೋಗು.
ನೀನ್ ನೋಡಿದ್ರೆ ಭಯ ಆಯ್ತಾಯ್ತಲ್ಲಪ್ಪ ಸ್ವಾಮಿ ಸ್ವಾಮಿ.
Hi hello good morning, welcome back to my channel. Non Deepika Gowda. ನಾನು ಇವತ್ತು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ತಿಳಿದಿರ್ಬೋದು. ಹೇಗಂದ್ರೆ ನನ್ನ ಥಂಬ್ನೇಲ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ ನಾನು ಯಾವ ವಿಷಯದ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೀನಿ ಅಂತ. ನನಗೆ ಕಡ್ಜ ಕಚ್ಚಿದ ಎಕ್ಸ್ಪೀರಿಯನ್ಸ್ನ ನಾನ್ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ ನೋವಾಗಿರ್ಬೋದು, ಅದನ್ನ ನಾನು ಯಾವ ರೀತಿ ಬೇಗ ಕ್ಲಿಯರ್ ಮಾಡ್ಕೊಂಡೆ ಅನ್ನೋ ಅಂಥದ್ದನ್ನೆಲ್ಲಾನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ಕೆಲವ್ರಿಗೆ ಇದು ತುಂಬಾ ಚಿಕ್ಕ ವಿಷಯ ಅಂತ ಅನ್ಸಿರ್ಬೋದು, ಕೆಲವ್ರಿಗೆ ಇದು ದೊಡ್ಡ ವಿಷಯನೇ. ಎಂತವ್ರಿಗೆ ದೊಡ್ಡ ವಿಷಯ ಅಂತ ಅಂದ್ರೆ ಕಡ್ಜ ಕಚ್ಚಿ ಆ ನೋವನ್ನ ತಿಂದಿರ್ತಾರಲ್ಲ ಅಂತವ್ರಿಗೆ ಇದು ದೊಡ್ಡ ವಿಷಯ. ಕಡ್ಜ ಕಚ್ಚಿಲ್ದೇನೆ ಇರೋರು ಇದೇನಪ್ಪಾ ಈ ವಿಷಯ ಎಲ್ಲಾನು ಶೇರ್ ಮಾಡ್ಕೊಳ್ತಾ ಇದಾರಲ್ಲ ಅಂತ ಅವ್ರಿಗೆ ಅನ್ಕೊಂಡಿರ್ಬೋದು. ಆದ್ರೆ ನೋವು ತಿಂದವ್ರಿಗೆ ಮಾತ್ರ ಗೊತ್ತು ನೋವಿನ ಬೆಲೆ. ಹಾಗಾಗಿ ನಾನ್ ಈ ವಿಷಯನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಹೇಗೆ ಬೇಗ ಕಮ್ಮಿ ಮಾಡ್ಕೊಳ್ಳೋ ಅಂಥದ್ದು ಉರಿ ಊತನ, ಮತ್ತೆ ಮನೆ ಮದ್ದನ್ನ ಯಾವ ರೀತಿ ಯೂಸ್ ಮಾಡ್ಕೋಬೇಕು ಅನ್ನೋ ಅಂಥದ್ದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡ್ದೇನೆ ನೋಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದ್ರೆ ಲೈಕ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಈಗ ವಿಷಯಕ್ಕೆ ಬರೋದ. ನನಗೆ ಕಡ್ಜ ಯಾವ ರೀತಿ ಕತ್ತು ಅಂತ ಹೇಳೋದಾದ್ರೆ, ಟೂ ಡೇಸ್ ಬ್ಯಾಕ್ ನಲ್ಲೇ ನಾನು ಮನೆ ಕ್ಲೀನ್ ಮಾಡ್ಬೇಕಾದ್ರೆ ಕಿಚನ್ ಕಿಟಕಿ ಹತ್ರ ಅದು ಕಡ್ಜ ಓಡಾಡ್ತಾ ಇತ್ತು ಮನೆ ಒಳಗಡೆ ಬಂದು. ನನ್ಗೆ ಸ್ವಲ್ಪ ಭಯ ಆಗಿ ಅದನ್ನ ಹೊರಗಡೆ ಓಡಿಸ್ದೆ. ಯಾಕಂದ್ರೆ ಮನೇಲಿ ಮಗ ಇದ್ದಾನೆ, ಅವ್ನ್ಗೇನಾದ್ರೂ ಕಚ್ಬಿಟ್ರೆ ಏನ್ ಮಾಡೋದು ಅಂತ ಸ್ವಲ್ಪ ಭಯ ಆಯ್ತು. ಹಾಗಾಗಿ ಅದನ್ನ ಓಡಿಸ್ದೆ. ಆ ತಂದೆ ತಾಯಿಗಳಿಗೆ ಹಾಗೆ ಅಲ್ವಾ, ನಮ್ಗೇನಾದ್ರೂ ಆದ್ರೆ ಪರವಾಗಿಲ್ಲ, ಮಕ್ಳುಗಳು ಯಾವ ರೀತಿ ಆ ಉರಿ ಊತನ ತಡ್ಕೊಳ್ತಾರೆ ಅನ್ನೋದು ಮೈಂಡ್ ಬಂದ್ಬಿಡುತ್ತೆ. ಆ ಹಾಗಾಗಿ ಆ ಇಂಟೆನ್ಷನ್ ಇಟ್ಕೊಂಡು ಅದನ್ನ ಓಡಿಸ್ದೆ. ಅದೆಲ್ಲ ಓಡ್ಸಾದ್ಮೇಲೆ ಅದು ಮತ್ತೆ ಹೋಗಿ ನಾನು ಕೆಳಗಡೆ ಬಟ್ಟೆ ಒಗ್ದಿರೋದನ್ನ ಕೆಳಗಡೆ ಒಣಹಾಕಿದೀನಲ್ಲ, ಅಲ್ಲೋಗಿ ನನ್ನ ಟಾಪ್ ಒಳಗಡೆನೆ ಸೇರ್ಕೊಬಿಟ್ಟಿದೆ ಅದು. ನಾನು ನೆನ್ನೆ ನೆನ್ನೆ ಬೆಳಿಗ್ಗೆ ಆಫೀಸ್ಗೆ ಹೋಗೋದಕ್ಕೆ ಫ್ರೆಶ್ ಅಪ್ ಆಗಿ ಬಟ್ಟೆ ವೇರ್ ಮಾಡ್ಕೊಂಡಾಗ ಅದ್ರೊಳಗಡೆನೆ ಸೇರ್ಕೊಂಡಿದೆಯಲ್ಲ, ಸಡನ್ಲಿ ಕಚ್ಚಿದೆ ನನ್ಗೆ. ಸಡನ್ಲಿ ಕಚ್ಚಿತು. ಕಚ್ಚಿದ ತಕ್ಷಣ ನಾನು ಏನಪ್ಪಾ ಇಲ್ಲಿ ಕಚ್ಚುತ್ತಲ್ಲ ನನಗೆ ಏನಾಯ್ತು ಅಂತ ನಂಗೆ ಸಡನ್ಲಿ ಫ್ಲಾಶ್ ಆಗಿದ್ದೆ ಆ ಕಡ್ಜದ ಬಗ್ಗೆ. ನಾನು ಇದು ಓಡ್ಸಿದ್ನೆಲ್ಲ ಇದೇನಾದ್ರೂ ಬಂದ್ಬಿಟ್ಟೈತಾ ಅಂತ ಸಡನ್ಲಿ ನಂಗೆ ಫ್ಲಾಶ್ ಆಯ್ತು. ಫ್ಲಾಶ್ ಆದ್ಮೇಲೆ ಅದನ್ನ ಕನ್ನಡಿ ಹತ್ರನೇ ನಿಂತ್ಕೊಂಡು ನಾನು ಹಿಂಗೆ ಒಂದ್ ಸ್ವಲ್ಪ ಓಪನ್ ಮಾಡಿ ನೋಡಿದಾಗ ಅದಲ್ಲೇ ಇತ್ತು. ಸ್ವಲ್ಪ ಇಲ್ಲಿ ದಪ್ಪನೂ ಕಾಣಿಸ್ತು. ನಾನ್ ಮತ್ತೆ ನನ್ಗೆ ಎಲ್ಲಿ ಮತ್ತೆ ಕಚ್ಬಿಡುತ್ತು ಅಂತ ಅನ್ಬಿಟ್ಟು ಅದನ್ನ ಮತ್ತೆ ಹಿಂಗೆ ಮೂವ್ ಮಾಡ್ಕೊಂಡ್ ಬಂದು ಆ ಸ್ವಲ್ಪ ಅನ್ ಒಂದ್ ಸ್ವಲ್ಪ ಹೊರಗಡೆ ಬಂದ ತಕ್ಷಣ ಅದನ್ನ ಫೋರ್ಸ್ ಆಗಿ ತೆಗ್ದು ಎಸ್ತೆ. ಅದು ಫೋರ್ಸ್ ಆಗಿ ತೆಗ್ದು ಎಸದ್ಮೇಲೆ ನಾನು ಅದನ್ನ ಕನ್ನಡಿಲೇ ನೋಡ್ಕೊಂಡೆ ಎಲ್ ಕಚ್ಚಿತು ಅಂತ. ತುಂಬಾ ಉರಿತಾ ಇತ್ತು ಕಚ್ಚಿದಂಗಂತೂ, ತುಂಬಾ ಅಂದ್ರೆ ತುಂಬಾ ಉರಿತಾ ಇತ್ತು. ಏನೋ ಒಂಥರ ಮುಳ್ಳು ಚುಚ್ಚಿದಂಗೆ ಇಂಜೆಕ್ಷನ್ ಕೊಟ್ಟ ರೀತಿ ಅನುಭವ ಆಗ್ತಾ ಇತ್ತು. ಆ ತುಂಬಾ ಅಂದ್ರೆ ತುಂಬಾ. ಅದು ಕಚ್ಚಿದ್ದ ನೇರಕ್ಕೆ ಒಂದಿಷ್ಟ ಅಗ್ಲ ಒಂದು ದೊಡ್ಡ ಬಟ್ಟೆ ಇಡ್ತೀವಲ್ಲ, ಆ ಬಟ್ಟಷ್ಟಗ್ಲ ಒಂದ್ ಸ್ವಲ್ಪ ಊದ್ಕೊಂಡು ಮಧ್ಯದಲ್ಲಿ ಅದು ಮುಳ್ಳೆಲ್ಲಿರುತ್ತೋ, ಅದು ಚುಚ್ಚಿರುತ್ತಲ್ಲ, ಆ ಮುಳ್ಳೆಲ್ಲಿರುತ್ತೋ ಅಲ್ಲಿ ರೆಡ್ ಕಲರ್ ಆಗಿತ್ತು. ನನ್ಗೆ ಸ್ವಲ್ಪ ಭಯ ಆಗಿ ಮತ್ತೆ ಎಲ್ಲಿ ನನ್ ಮಗಂಗೆ ಏನಾದ್ರು ಕಚ್ಕಿಚ್ಬಿಟ್ಟತು ಅಂದ್ಬಿಟ್ಟು ನಾನ್ ಹೋಗಿ ಅದೆಲ್ಲಿ ಎಸ್ತೆ ಆ ನೇರಕ್ಕೆ ಹೋಗಿ ನೋಡೋಷ್ಟ್ರಲ್ಲಿ ಅದು ಇರ್ಲಿಲ್ಲ, ಆ ಆ ಕಡ್ಜ ಇರ್ಲಿಲ್ಲ. ಸರಿ ಈಗ ಏನ್ ಮಾಡೋದು, ಈ ಕಡ್ಜ ಕಚ್ಚಿ ನನ್ಗೆ ಒಂದ್ ದಿನ ಎಲ್ಲ ಹಾಳ್ ಮಾಡ್ಬಿಡ್ತಲ್ಲ ಅಂತ ಅನ್ಬಿಟ್ಟು ಬೇಜಾರ್ ಮಾಡ್ಕೊಂಡೆ ಆ ಒಂದ್ ಸ್ವಲ್ಪ ಟೈಮು. ಆಮೇಲೆ ಮತ್ತೆ ಯೋಚನೆ ಮಾಡ್ದೆ, ಈ ಕಡ್ಜ ಕಚ್ಚಿರೋದ್ರಿಂದ ನನ್ ದಿನ ನಾನೇನಕ್ಕೆ ಹಾಳ್ ಮಾಡ್ಕೋಬೇಕು ಅಂತ ಅಂದು ನಾನು ಬೇಗನೆ ರೆಡಿಯಾಗಿ ನನ್ ಮಗನ ಸ್ಕೂಲ್ ಬಿಡೋ ಅಂತ ಕೆಲ್ಸ ನಂದಾಗಿತ್ತು. ಮಗನ ಸ್ಕೂಲ್ ಬಿಟ್ಟು ನಾನು ಮತ್ತೆ ಆಫೀಸ್ಗೆ ಹೋಗ್ಬೇಕಾಗಿತ್ತು. ನನ್ ಮಗನ್ ಸ್ಕೂಲ್ ಬಿಟ್ಟು ಮತ್ತೆ ಬರ್ಬೇಕಾದ್ರೆ, ರಿಟರ್ನ್ ಬರ್ಬೇಕಾದ್ರೆ ನನ್ ಫ್ರೆಂಡ್ಗೆ ಫೋನ್ ಮಾಡ್ದೆ, ಶಾಂತಂಗೆ. ಶಾಂತ ಹೀಗೆ ಕಡ್ಜ ಕಚ್ಚಿದೆ, ಏನ್ ಮಾಡ್ಲಿ ಅಂತ. ಅವಳು, ಅಯ್ಯೋ ಕಡ್ಜ ಕಚ್ಚಿದ್ಯಾ, ಒಂದ್ ಕೆಲ್ಸ ಮಾಡೋ, ನೀನ್ ಬರೋ ದಾರಿನಲ್ಲಿ ಏನಾದ್ರು ಆ ಎಕ್ಕದ ಗಿಡ ಎಕ್ಕದ ಗಿಡ ಬರುತ್ತಲ್ಲ, ಅದ್ರದ್ದು ಒಂದು ಕಡ್ಡಿನ ಮುರ್ಕೊಂಡ್ ಬಾ, ಕಡ್ಡಿ ಮುರ್ಕ ಬಂದ್ರೆ ಅದು ಹಾಲ್ ಬರುತ್ತೆ, ಹಾಲ್ನ ಹಿಂಗ ಉಲ್ಟಾ ಮಾಡಿಕೊಂಡ್ ಬಾ, ಸೋರುತ್ತೆ ಹಾಲು, ಮತ್ತೆ ಇಲ್ಲಿ ಬಂದು ಅದನ್ನ ಮತ್ತೆ ಮುರಿದ್ರೆ ಮತ್ತೆ ಹಾಲ್ ಬರುತ್ತೆ, ಅದನ್ನ ನಿಮ್ಗೆ ಹಚ್ಕೊಡ್ತೀನಿ ಅಂತ ಅಂದು. ನಾನ್ ಸರಿ ಆಯ್ತು ಅಂದ್ಬಿಟ್ಟು ಅದನ್ನ ಮುರ್ಕೊಂಡ್ ತಗೊಂಡ್ ಹೋದೆ. ತಗೊಂಡ್ ಹೋದ ತಕ್ಷಣ ಅವಳು ಅಲ್ಲೊಂದ್ ಸ್ವಲ್ಪ ಡೆಟಾಲ್ ಹಾಕಿ ಕ್ಲೀನ್ ಮಾಡಿ ಆ ಅದು ಹಾಲ್ನ ಅಪ್ಲೈ ಮಾಡಿದ್ಲು. ಅಪ್ಲೈ ಮಾಡಾದ್ಮೇಲೆ ಅದು ಮತ್ತೆ ನನ್ಗೆ ಉರಿ ಊತ ಕಮ್ಮಿ ಆಗ್ಲಿಲ್ಲ. ಉರಿ ಇನ್ನು ಜಾಸ್ತಿ ಉರಿ ಜಾಸ್ತಿ ಆಗ್ತಾ ಇತ್ತೆ ಹೊರ್ತು ಸ್ವಲ್ಪನೂ ಕೂಡ ಕಮ್ಮಿ ಆಗ್ಲಿಲ್ಲ. ಅದೆಲ್ಲ ಆದ್ಮೇಲೆ ಮತ್ತೆ ಕಮ್ಮಿ ಆಗ್ತಾ ಇಲ್ಲ ಶಾಂತ, ತುಂಬಾ ನೋವಾಗ್ತಾ ಇದೆ, ಏನ್ ಮಾಡ್ಲಿ ಅನ್ನೋ ಟೈಮಲ್ಲಿ ಅಲ್ಲಿ ಒಬ್ರು ಹೌಸ್ ಕೀಪಿಂಗ್ ಆಂಟಿ ಅಂತಿದ್ದಾರೆ, ರಾಜೇಶ್ವರಿ ಆಂಟಿ. ಅವರು ಅದನ್ನ ದೀಪ ಸ್ವಲ್ಪ ಉಪ್ಪನ್ನ ಅಲ್ಲಿ ಸವರು, ಆ ಉಪ್ಪನ್ ಸವರಿದ್ರೆ ನಿನ್ಗೆ ಆ ಮುಳ್ಳೇನಾದ್ರೂ ಇದ್ರೆ ಅದು ಮೇಲ್ ಬರುತ್ತೆ, ನಿನ್ಗೆ ಗೊತ್ತಾಗುತ್ತೆ, ಆ ನೋವು ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ಹೇಳಿದ್ರು ನನ್ಗೆ. ಸರಿ ಆಯ್ತು ಅಂದ್ಬಿಟ್ಟು ಆ ಉಪ್ಪನ್ನು ತುಂಬಾ ಜೋರಾಗೇನು ಪ್ರೆಷರ್ ಕೊಟ್ಟು ಅವಳು ಅದನ್ನ ಮಸಾಜ್ ಮಾಡ್ಲಿಲ್ಲ, ಸ್ವಲ್ಪ ಲೈಟ್ ಆಗಿ ಮಸಾಜ್ ಮಾಡಿದ್ಲು. ಮಸಾಜ್ ಮಾಡಾದ್ಮೇಲೆ ಅದು ಮುಳ್ಳಿತ್ತಲ್ಲ, ಮುಳ್ಳಿದ್ದಾಗ ಅದು ಎಲ್ಲಿ ಹಿಂಗೆ ಮಸಾಜ್ ಮಾಡ್ತಿದ್ದಂಗೆ ಆ ಸ್ವಲ್ಪ ಕೈಗೆ ಸಿಗ್ತಾ ಇತ್ತಲ್ಲ, ನನಗ್ ನೋವಾಗ್ತಾ ಇತ್ತು, ನನ್ಗೆ ಆ ಚುಚ್ಚೋ ಫೀಲು ಜಾಸ್ತಿ ಆಗ್ತಾ ಇತ್ತು. ಆ ಶಾಂತ, ನಿನ್ನ ಉಪ್ಪು ಉಜ್ಜುತ್ತಿದ್ದಂಗೆ ನನ್ಗೆ ಆ ಫೀಲ್ ಜಾಸ್ತಿ ಆಗ್ತಾ ಇದೆ, ನೋವು ಕಮ್ಮಿ ಆಗ್ತಾ ಇಲ್ಲ, ಏನೋ ಇನ್ನೂ ಜಾಸ್ತಿ ಚುಚ್ಚುದಂಗ ಆಗ್ತಾ ಇದೆ ಅಂದಾಗ ಇವ್ರು ಶಕೀಲ ಆಂಟಿ ಅಂತಿದ್ದಾರೆ, ಅವರು ಆ ಅಲ್ಲಿ ಮುಳ್ಳಿರ್ಬೋದು, ನಿನ್ಗೆ ಅದಕ್ಕೋಸ್ಕರ ಅದು ನೋವಾಗ್ತಾ ಇದೆ ಕಣಪ್ಪ, ಅದನ್ನ ಮುಳ್ಳನ್ನ ರಿಮೂವ್ ಮಾಡ್ಲಿಲ್ಲ ಅಂದ್ರೆ ಸೆಪ್ಟಿಕ್ ಆಗೋ ಚಾನ್ಸ್ ಕೂಡ ಇದೆ ಅಂತ ಅಂದ್ರು. ಅವ್ರು ಪಾಪ ಗೊತ್ತಿರೋರು.
ನಮ್ಗಿಂತ ನಮ್ ತಾಯಿ ಏಜವರು ಅವ್ರಿಗೆಲ್ಲ ಅನುಭವ ಆಗಿರುತ್ತೆ, ಹಾಗಾಗಿ ಅವ್ರು ಹೇಳಿದ್ದನ್ನ ನಾವು ಕೇಳಲೇಬೇಕು ಅಂದ್ಬಿಟ್ಟು ಡೀಪ್ ಆಗಿ ಅದನ್ನ ಸ್ವಲ್ಪ ಆ ಟಾರ್ಚ್ ಲೈಟ್ ಆನ್ ಮಾಡಿ ನೋಡಿದಾಗ ಮುಳ್ಳು ಸಣ್ಣದಾಗಿ ಮುಳ್ಳಿದೆ. ಅದನ್ನ ನನ್ನ ಫ್ರೆಂಡ್ ಶಾಂತ ಮತ್ತೆ ಆಶಾ ಇಬ್ರು ಕೂಡ ಅದನ್ನ ರಿಮೂವ್ ಮಾಡಿದ್ರು. ಆ ಮುಳ್ಳು ಇಲ್ಲೆಲ್ಲಿತ್ತ ಮುಳ್ಳು ರೆಡ್ ಕಲರ್ ಆಗಿತ್ತಲ್ಲ, ಅದ್ರ ಮೇಲ್ ಮುಳ್ಳಿತ್ತು. ಆ ಅದನ್ನ ರಿಮೂವ್ ಮಾಡಿದ್ರು. ಅದು ಅಷ್ಟ್ರಲ್ಲಿ ನಾನು ಆ ಎಕ್ದಲ್ಲೆಲ್ಲ ಹಾಕಿಸ್ಕೊಂಡು ಆ ಉಪ್ಪನ್ನೆಲ್ಲ ಮಸಾಜ್ ಮಾಡುವಷ್ಟ್ರಲ್ಲಿ ಇಷ್ಟು ಪೂರ್ತಿ ಊದ್ಕೊಬಿಟ್ಟಿತ್ತು ನನ್ಗೆ. ಎಲ್ಲಿ ಕಚ್ಚಿದೆ ಅಂತ ಫಸ್ಟ್ ಕಚ್ಚಿದಾಗ ಒಂದಿಷ್ಟೇ ಇಷ್ಟಾಗ್ಲ ಊದ್ಕೊಂಡಿತ್ತು, ಮಧ್ಯದಲ್ಲಿ ರೆಡ್ ಇತ್ತು. ನಾನು ಅಲ್ಲೋಗ್ ನೋಡೋಷ್ಟ್ರಲ್ಲಿ ಅವು ಇಷ್ಟಾಗ್ಲ ಊದ್ಕೊಂಡಿದ್ದು, ಆ ಇಷ್ಟ ಹಗ್ಲೆಲ್ಲ ಊದ್ಕೊಂಡು ಆ ರೆಡ್ನೆಸ್ ಕಾಣಿಸ್ತಾನೆ ಇರ್ಲಿಲ್ಲ, ಜಾಸ್ತಿ ಕಾಣಿಸ್ತಾ ಇರ್ಲಿಲ್ಲ. ಊದ್ಕೊಬಿಟ್ಟಿತ್ತಲ್ಲ, ಹಾಗಾಗಿ ರೆಡ್ನೆಸ್ ಏನು ಜಾಸ್ತಿ ಕಾಣಿಸ್ತಾ ಇರ್ಲಿಲ್ಲ. ನೋವಿನ ಅನುಭವ ತುಂಬಾ ಅಂದ್ರೆ ತುಂಬಾ ಇತ್ತು. ಎಲ್ಲ ಆದ್ಮೇಲೆ ಆ ಮುಳ್ಳೆಲ್ಲ ತೆಗ್ದಾದ್ಮೇಲೆ ಆ ಚುಚ್ಚೋ ಅಂತ ಅನುಭವ ಕಮ್ಮಿ ಆಗೋಯ್ತು. ಆ ಫೀಲ್ ಏನಿದೆ ತುಂಬಾ ಸಿರೆಂಜ್ ಕೊಟ್ಟು ತುಂಬಾ ಇಂಜೆಕ್ಷನ್ ಮಾಡ್ತಾರಲ್ಲ ಆ ಟೈಪ್ ಅಲ್ಲಿ ಅದು ನನ್ಗೆ ಚುಚ್ಚುತ್ತಾ ಇತ್ತು. ಅದು ಕಮ್ಮಿ ಆಗೋಯ್ತು. ಕಮ್ಮಿ ಆಗಿ ನೋವು ಅನ್ನೋಂಥದ್ದು ಹಾಗೆ ಇತ್ತು, ಇದು ಊದ್ಕೊಂಡು ಇತ್ತು. ನೋವು ಒಂಥರ ಒಂಥರ ಲೈಟ್ ಹೋದಂಗೆ ಬಂದಂಗೆ ಹೋದಂಗೆ ಬಂದಂಗೆ ಆ ಅನುಭವದಲ್ಲಿ ನೋವು ಜಾಸ್ತಿ ಆಗ್ತಾ ಇತ್ತೆ ಹೊರತು ಚುಚ್ಚೋದ್ ಕಮ್ಮಿ ಆಯ್ತು, ನೋವಿತ್ತು. ಚುಚ್ಚದೆ ಬೇರೆ ನೋವೇ ಬೇರೆ, ಆ ರೀತಿ ಕಮ್ಮಿ ಆಯ್ತು. ಕಮ್ಮಿ ಆದ್ಮೇಲೆ ಚುಚ್ಚೋದ್ ಕಮ್ಮಿ ಆಯ್ತು, ನೋವು ಕಮ್ಮಿ ಆಗ್ಲಿಲ್ಲ. ನಾನು ಶಾಂತ ತುಂಬಾ ನೋವಾಗ್ತಾ ಇದೆ ಶಾಂತ ಅಂತ ಅಂದೆ. ಇಲ್ಲ ಏನಾಗಲ್ಲ, ಸರಿ ಹೋಗುತ್ತೆ, ಸುಮ್ನೆ ಇರು ಅಂತ ಆ ಅವಳು ಹೇಳಿದ್ಲು. ಎಲ್ಲ ಆದ್ಮೇಲೆ ಒಂದು ಮೂರ್ ಗಂಟೆವರೆಗೆ ನಾನು ತಡ್ದೆ. ಮೂರ್ ಗಂಟೆವರೆಗೆ ಇದ್ರ ಕಡೆಗ್ ಗಮನ ಕೊಟ್ರೆ ನನ್ಗೆ ನೋವು ಕಮ್ಮಿ ಆಗಲ್ಲ, ಮತ್ತೆ ಅದ್ರ ಕಡೆನೇ ನೋವು ಜಾಸ್ತಿ ಆಗ್ಬಿಟ್ರೆ ಅಯ್ಯೋ ನೋವು ನೋವಾಗ್ತಾ ಇದೆಯಲ್ಲ ನೋವಾಗ್ತಾ ಇದೆಯಲ್ಲ ಅಂತ ಅನ್ಕೊಂಡ್ರೆ ಅದ್ ನೋವು ಜಾಸ್ತಿನೇ ಆಗುತ್ತೆ. ಕೆಲ್ಸದ ಕಡೆ ಗಮನ ಕೊಟ್ರೆ ನೋವು ಕಮ್ಮಿ ಆಗ್ಬೋದು ಅಂದ್ಬಿಟ್ಟು ನಾನು ಕೆಲ್ಸದ ಕಡೆ ಗಮನ ಕೊಟ್ಕೊಂಡು ನೋವನ್ನ ಕಮ್ಮಿ ಮಾಡ್ಕೊಳ್ತಾ ಹೋದೆ. ಆದ್ರೂ ಕೂಡ ಅದು ನೋವು ಕಮ್ಮಿ ಆಗ್ಲಿಲ್ಲ. ಹ್ಮ್ ಇಲ್ಲಿ ಉದ್ದೇಶ ಏನು ಅಂತ ಅಂದ್ರೆ ಕೆಲ್ಸದ ಕಡೆ ಗಮನ ಕೊಟ್ರೆ ನನಗೆ ನೋವಿನ ಅನುಭವ ಕಮ್ಮಿ ಆಗುತ್ತೆ ಅನ್ಬಿಟ್ಟು ನಾನು ಕೆಲ್ಸದ ಕಡೆ ಗಮನ ಕೊಟ್ಟೆ. ಆದ್ರೂ ನೋವೇನು ಕಮ್ಮಿ ಆಗ್ಲಿಲ್ಲ, ಕೆಲ್ಸದ ಜೊತೆಗೆ ಇದ್ ನೋವು ಜಾಸ್ತಿನೇ ಆಗ್ತಾ ಹೋಯ್ತು. ನಾನು ಮೂರು ಮೂರುವರೆ ಗಂಟೆನೂ ತಡ್ದೆ ಆ ನೋವನ್ನ. ಆಮೇಲೆ ನನ್ಗೆ ಆಗ್ತಾ ಇಲ್ಲ ಶಾಂತ, ತುಂಬಾ ಅಂದ್ರೆ ತುಂಬಾ ಇದಾಗ್ತಾ ಇದೆ ನನ್ಗೆ. ಈ ಆಶಾ, ಪವಿ, ಶಾಂತ ಅಂತ ಮೂರ್ ಜನ ನನ್ ಫ್ರೆಂಡ್ಸು ಕೂಡ ನಿಂಗ್ ಆಗ್ಲಿಲ್ಲ ಅಂದ್ರೆ ಸ್ವಲ್ಪ ರೆಸ್ಟ್ ಮಾಡ್ಬಿಡು, ಇಲ್ಲ ಅಂತ ಅಂದ್ರೆ ಅದು ಜಾಸ್ತಿ ಆಗೋ ಚಾನ್ಸ್ ಇರುತ್ತೆ. ಆ ಯಾಕಂದ್ರೆ ಬೆಳಿಗ್ಗೆ ಇವತ್ ಬೆಳಿಗ್ಗೆ ಒಂಬತ್ ಗಂಟೆಲಿ ನಿನ್ನ ಕಚ್ಚಿರೋದು, ನಾಳೆ ಬೆಳಿಗ್ಗೆ ಒಂಬತ್ ಗಂಟೆವರೆಗೂ ಅದು ಊದ್ ಊದಾಗ್ಲಿ ಉರಿ ಆಗ್ಲಿ ಕಮ್ಮಿ ಆಗಲ್ಲ ನಿನಗೆ ಅಂತ ಅವ್ರು ಹೇಳಿದ್ರು. ನಾನು ಚುಚ್ಚೋ ನೋವು ಕಮ್ಮಿ ಆಗಿದೆ ಅಲ್ವಾ, ಈ ನೋವು ಕಮ್ಮಿ ಆಗ್ಬೋದು ಅಂತಾನೆ ಆ ಉದ್ದೇಶ ಇಟ್ಕೊಂಡೆ ಕೆಲ್ಸದ ಕಡೆ ಗಮನ ಕೊಟ್ಕೊಂಡು ಹೋಗ್ತಾ ಇದ್ದೆ. ಎಲ್ಲ ಆಯ್ತು. ಲಾಸ್ಟ್ ಅಲ್ಲಿ ನನ್ಗೆ ಜಾಸ್ತಿ ಇಲ್ಲಿ ಈ ಪಾರ್ಟ್ಸ್ ಪೂರ ನನ್ಗೆ ಸ್ವಲ್ಪ ಜ್ವರ ಬಂದಂಗೆ ಆಯ್ತು. ಈ ಸೈಡ್ ಪೂರ್ತಿ ತಲೆನೋವು, ಮತ್ತೆ ಇಲ್ಲಿಂದ ಇಲ್ಲಿವರೆಗೆ ಜ್ವರ. ನನ್ಗೆ ಶಾಂತ ಜ್ವರ ಬಂದಂಗ ಆಗ್ತಾ ಇದೆ ಅಂತ ಅಂದಿದ್ದಕ್ಕೆ ಅವಳು, ನಿಂಗ್ ನೋವಿದೆಯಲ್ಲ ಅದು ಊದ್ಕೊಂಡಿದೆ, ಹಾಗಾಗಿ ನಿಂಗೆ ಜ್ವರ ಬರೋ ತರ ಫೀಲ್ ಆಗ್ತಾ ಇದೆ, ಜ್ವರನೂ ಕೂಡ ಬಂದಿದೆ, ನೀನ್ ಹೋಗಿ ರೆಸ್ಟ್ ಮಾಡು, ಇಲ್ಲ ಅಂದ್ರೆ ಅದು ಸ್ವಲ್ಪ ನೀನ್ ಈ ಕೈ ಆಡ್ಸೆ ಕೆಲಸ ಮಾಡ್ತೀಯಲ್ವಾ, ಹಾಗಾಗಿ ನಿನ್ಗೆ ಜಾಸ್ತಿ ಆಗುತ್ತೆ ಅದು, ನೀನ್ ರೆಸ್ಟ್ ಮಾಡ್ಲೇಬೇಕು, ಅದೊಂಥರ ಪಾಯ್ಸನ್ ಇದ್ದಂಗೆ ಆ ಮುಳ್ಳುನ ಅಲ್ಲೇ ಬಿಟ್ಟಿರುತ್ತಲ್ವಾ, ಅದು ಮುಳ್ ತೆಗ್ದಿದೀವಿ, ಸೆಪ್ಟಿಕ್ ಆಗೋ ಚಾನ್ಸ್ ಇಲ್ಲ, ಆದ್ರೂ ಕೂಡ ನೀನ್ ರೆಸ್ಟ್ ಮಾಡು ಅಂತ ಹೇಳಿದ್ರು. ನಾನ್ ಸರಿ ಅಂದ್ಬಿಟ್ಟು ನಮ್ ಸೀನಿಯರ್ ಸರ್ ಇರ್ತಾರಲ್ಲ ಅವ್ರ ಹತ್ರ ಹೋಗಿ ಸರ್ ನನ್ಗೆ ಆಗ್ತಾ ಇಲ್ಲ ಅಂದ್ಬಿಟ್ಟು ಗೇಟ್ ಪಾಸ್ ತಗೊಂಡು ಮನೆಗ್ ಬಂದ್ಬಿಟ್ಟೆ. ಮನೆಗ್ ಬರೋ ದಾರಿನಲ್ಲಿ ಆ ಮೆಡಿಕಲ್ ಹತ್ರ ಹೋಗಿ ನಾನು ಹಾಸ್ಪಿಟಲ್ಗೆ ಹೋಗೋದ ಅಂದ್ಬಿಟ್ಟು ಆಕ್ಚುಲಿ ಹಾಸ್ಪಿಟಲ್ಗೆ ಹೋದೆ. ಅಲ್ಲಿ ಯಾರು ನಾಲ್ಕ್ ಗಂಟೆ ನಾಲ್ಕೂವರೆ ಐದ್ ಗಂಟೆಗೆಲ್ಲ ಯಾರು ಹಾಸ್ಪಿಟಲ್ ಅಲ್ಲಿ ಡಾಕ್ಟರ್ ಸಿಗ್ಲಿಲ್ಲ ನನ್ಗೆ. ಎರಡ್ ಹತ್ರ ವಿಚಾರಿಸ್ದೆ, ಎರಡ್ ಕಡೆನೂ ಇರ್ಲಿಲ್ಲ. ನಾನು ಇನ್ನೇನ್ ಮಾಡೋದು, ಈಗ ಡಾಕ್ಟರ್ ಬರೋವರೆಗೆ ಹೆಂಗಪ್ಪ ವೇಟ್ ಮಾಡೋದು ಅಂತ ಅಂದು ಅಲ್ಲೇ ಪಕ್ಕದಲ್ಲಿ ಮೆಡಿಕಲ್ ಅವರು ನನ್ಗೆ ಗೊತ್ತಿದ್ರು, ಆ ಮಂಜು ಅಣ್ಣ ಅಂತ. ಮಂಜು ಅಣ್ಣ ಈ ತರ ಆಗಿದೆ, ಬೆಳಿಗ್ಗೆ ಒಂಬತ್ ಗಂಟೆನಲ್ಲಿ ನನ್ಗೆ ಆ ಈ ತರ ಕಡ್ಜ ಕಚ್ಚಿದ್ದು, ಆ ಬಟ್ ಇದುವರೆಗೂ ಚುಚ್ ಚುಚ್ಚು ಅಂತ ಫೀಲ್ ಕಮ್ಮಿ ಆಗಿದೆ, ಈ ನೋವು ಜಾಸ್ತಿ ಆಗಿದೆ, ಈ ಪೂರ್ತಿ ನಂಗೆ ಊದ್ಕೊಂಡಿದೆ, ಮತ್ತೆ ಆ ಜ್ವರ ಬಂದಂಗ ಆಗ್ತಾ ಇದೆ, ತಲೆನೋವು ಜಾಸ್ತಿ ಆಗಿದೆ ಅಣ್ಣ ಅಂತ ಅಂದಿದ್ದಕ್ಕೆ ಅವ್ರು ಹೇಳಿದ್ರು ಇದೇನು ಆಗಲ್ಲ, ಆ ಮುಳ್ಳೆಲ್ಲ ತೆಗ್ದಿದ್ಯೇನಪ್ಪ, ಮುಳ್ಳಿದ್ರೆ ಆ ತರ ನೋವು ಆಗ್ಬೋದು, ಮುಳ್ ತೆಗ್ದಿದ್ದೀನಿ ಅಣ್ಣ, ಚುಚ್ಚೋ ಫೀಲ್ ಹೋಗಿದೆ, ನೋವು ಕಮ್ಮಿ ಆಗಿಲ್ಲ. ಹೌದಾ ಸರಿ, ನಾನೀಗ ಟ್ಯಾಬ್ಲೆಟ್ ಕೊಡ್ತೀನಿ, ಹೋದ್ ತಕ್ಷಣ ಎರಡ್ ಟ್ಯಾಬ್ಲೆಟ್ ನುಂಗು, ಆಮೇಲಿಂದ ಊಟ ಆದ್ಮೇಲೆ ಒಂದ್ ಟ್ಯಾಬ್ಲೆಟ್ ನುಂಗು ಅಂತೆ ಅನ್ಬಿಟ್ಟು ಎರಡ್ ಟ್ಯಾಬ್ಲೆಟ್ ಕೊಟ್ರು. ಆ ಟ್ಯಾಬ್ಲೆಟ್ ನ ನಾನ್ ನಿಮ್ಗೆ ತೋರಿಸ್ತೀನಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗ್ ವರ್ಕ್ ಆಯ್ತು ಈ ಟ್ಯಾಬ್ಲೆಟ್. ಆ ನಿಜ ಹೇಳ್ಬೇಕು ಅಂದ್ರೆ ಅವ್ರಿಗೆ thanks ಹೇಳ್ಬೇಕು ನಾನು. ಎಷ್ಟು ಚೆನ್ನಾಗಿದೆ ಈ ಟ್ಯಾಬ್ಲೆಟ್ ಅಂತ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಇದು ಒಂದ್ ಬಂದು ಡೋಲೋ ರೈಡ್ ಅಂತ, ನಿಮ್ಗೆ ಮೋಸ್ಟ್ಲಿ ಕಾಣಿಸುತ್ತಾ ಇಲ್ವಾ ನನಗ್ ಗೊತ್ತಿಲ್ಲ. ಡೋಲೋ ರೈಡ್ ಅಂತ ಒಂದು, ಡೋಲೋ ರೈಡ್ ಪಿ ಅಂತ, ಡೋಲೋ ರೈಡ್ ಪಿ ಅಂತ ಒಂದು, ಇನ್ನೊಂದು ಒಂದು ಅದ್ರದ್ದು ಒಂದ್ ಲೆಟರ್ ಕಟ್ ಆಗಿದೆ, ಉನ್ನಿಜಾಲ್ ಉನ್ನಿಜಾಲ್ ಎಲ್ ಅಂತ ಒಂದ್ ಲೆಟರ್ ಕಟ್ ಆಗಿದೆ, ಉನ್ನಿಜಾಲ್ ಎಲ್ ಅಂತ. ಇವೆರ ಇವೆರಡ್ ಟ್ಯಾಬ್ಲೆಟ್ನ ಈಗ ಹೋಗಿ ನುಂಗ್ಬಿಡಪ್ಪ ನೀನು ಅಂತ ಅಂದ್ರು. ಅಲ್ಲಿಂದ ಬಂದು ನಾನು ಸ್ವಲ್ಪ ಎರಡ್ ಟ್ಯಾಬ್ಲೆಟ್ ನುಂಗದ ಅಂತ ಅಂದ್ಬಿಟ್ಟು ಎರಡ್ ಟ್ಯಾಬ್ಲೆಟ್ ನುಂಗ್ದೆ. ಮತ್ತೆ ಒಂದ್ ಸ್ವಲ್ಪ ನಾನು ಅದನ್ನ ಕ್ಲೀನ್ ಮಾಡಿ ಇನ್ನೊಂದ್ ಸ್ವಲ್ಪ ಏನಾದ್ರು ಆ ಮನೆ ಮದ್ದು ತರ ಟ್ರೈ ಮಾಡೋದ ನೋಡೋದ ಅಂತ ಅಂದ್ಬಿಟ್ಟು ಅಲ್ಲಿ ಒಂದ್ ಸ್ವಲ್ಪ ಕ್ಲೀನ್ ಮಾಡಿ ಒಂದ್ ಸ್ವಲ್ಪ ಐಸ್ ಕ್ಯೂಬ್ ನ ಕಾಟನ್ ಬಟ್ಟೆನೆಲ್ಲ ಹಾಕೊಂಡು ಅಲ್ಲಿ ಒಂದ್ ಸ್ವಲ್ಪ ಮಸಾಜ್ ಮಾಡ್ಕೊಂಡೆ. ಮಸಾಜ್ ಎಲ್ಲ ಮಾಡಿ ಟ್ಯಾಬ್ಲೆಟ್ ಎಲ್ಲ ನುಂಗಿ ಒಂದ್ ಸ್ವಲ್ಪ ಆಲೋವೆರಾ ಜೆಲ್ ನ ಅಪ್ಲೈ ಮಾಡ್ಬಿಟ್ಟು ಮಲ್ಕೊಂಡೆ. ಮಲ್ಕೊಂಡು ಕರೆಕ್ಟಾಗಿ ಐದ್ ಗಂಟೆಗೆ ಮಲ್ಕೊಂಡಿದೀನಿ. ಐದೂವರೆ ಅಷ್ಟ್ರಲ್ಲಿ ನನ್ಗೆ ಅದು ಕ್ಲಿಯರ್ ಆಗಿದೆ. ತುಂಬಾ ಅಂದ್ರೆ ತುಂಬಾ ಕ್ಲಿಯರ್ ಆಗಿದೆ. ಆ ನೋವನ್ನೋಂಥದ್ದೇ ಇಲ್ಲ. ಎಲ್ಲಿ ಕಚ್ಚಿದ್ಯಾ ಅಲ್ಲಿ ಒಂದ್ ಸ್ವಲ್ಪ ಪ್ರೆಷರ್ ಕೊಟ್ರೆ ನೋವಾಗ್ತಾ ಇದೆ, ಅಷ್ಟು ಬಿಟ್ರೆ ಆ ಊತ ಅನ್ನೋಂಥದ್ದು ಇಲ್ಲ, ಆ ನೋವನ್ನೋಂಥದ್ದು ಇಲ್ಲ. ನಂಗೆ ತುಂಬಾ ಅಂದ್ರೆ ತುಂಬಾ ಆಶ್ಚರ್ಯ ಆಗೋಯ್ತು. ಯಪ್ಪ, ಏನ್ ಈ ಕೆಲ್ಸನ ನಾನು ಫಸ್ಟೇ ಮಾಡಿದ್ರೆ ಎಷ್ಟು ಅನುಕೂಲ ಆಗಿರೋದು, ನಾನು ಬೇಗ ಕೆಲ್ಸದಿಂದ ಬರೋ ಅಂತ ಅವಶ್ಯಕತೆನೂ ಇರ್ಲಿಲ್ಲ, ನನ್ಗೆ ಬೇಗ ಕೆಲ್ಸಗಳು ಕಂಪ್ಲೀಟ್ ಆಗಿರೋದು ಅಂತ ಆಗ ಫೀಲ್ ಮಾಡ್ಕೊಂಡೆ. ಹಾಗಾಗಿ ನಾನು ಈ ಮಾತನ್ನ ನಿಮ್ಗೆ ಹೇಳ್ತಾ ಇದ್ದೀನಿ, ಏನಾದ್ರೂ ಆದ್ರೆ ಮನೆ ಮದ್ದನ್ನ ಯಾವ ಯಾವ ರೀತಿ ಟ್ರೈ ಮಾಡ್ತೀರೋ ಅದೇ ರೀತಿ ಹಾಸ್ಪಿಟಲ್ಗೆ ಹೊರ್ಟೋಗಿ, ಇಲ್ಲಾಂದ್ರೆ ಅಟ್ಲೀಸ್ಟ್ ನಿಮಗ್ ಗೊತ್ತಿರೋರ ಹತ್ರ ಮೆಡಿಕಲ್ ಅಲ್ಲಿ ಈ ತರ ಟ್ಯಾಬ್ಲೆಟ್ ನ ಯೂಸ್ ಮಾಡ್ಕೊಂಡ್ರೆ ಅದು ಕಮ್ಮಿ ಆಗ್ಲಿಲ್ಲ ಅಂತ ಅಂದ್ರೆ ಆಮೇಲೆ ಬೇಕಾದ್ರೆ ಹಾಸ್ಪಿಟಲ್ಗೆ ಹೋಗ್ಬೋದು ಅನ್ಬಿಟ್ಟು ನಾನು ಅದೇ ರೀತಿ ಆ ಇದೇನಾದ್ರೂ ಕಮ್ಮಿ ಆಗ್ಲಿಲ್ಲ ಅಂತ ಅಂದ್ರೆ ನಮ್ಮ ಯಜಮಾನ್ರು ಬಂದ್ಮೇಲೆ ನಾನು ಹಾಸ್ಪಿಟಲ್ಗೆ ಹೋದ್ರಾಯ್ತು ಅಂತ ಆ ಡೌಟ್ ಅಲ್ಲೇ ಈ ಟ್ಯಾಬ್ಲೆಟ್ ತಗೊಂಡ್ ಮಲ್ಕೊಂಡೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ವರ್ಕ್ ವರ್ಕ್ ಮಾಡ್ತು. ಮತ್ತೆ ನನಗೆ ಊಟ ಆದ್ಮೇಲೆ ಇದೊಂದ್ ಟ್ಯಾಬ್ಲೆಟ್ ತಗೊಳಪ್ಪ ಅಂತ ಹೇಳಿದ್ರು, ಬ್ಯಾಕ್ಟೋಫಿಕ್ಸ್ ಅಂತ. ಈ ಬ್ಯಾಕ್ಟೋಫಿಕ್ಸ್ ನ ತಗೋ, ಇದು ನಿನ್ಗೆ ಆಂಟಿಬಯೋಟಿಕ್ ಟ್ಯಾಬ್ಲೆಟ್, ಆಂಟಿಬಯೋಟಿಕ್ ಇಂಜೆಕ್ಷನ್ ತಗೋತೀಯಲ್ಲ ಆ ತರ ವರ್ಕ್ ಮಾಡುತ್ತೆ. ಎರಡು ಉನ್ನಿಜಾಲ್ ಎಲ್ಲು ಮತ್ತೆ ಡೋಲೋರೈಡ್ ಪಿ ಬಂದು ನಿನ್ಗೆ ಉರಿ ಊತ ಅನ್ನೋಂಥದ್ದನ್ನ ಅದು ಚುಚ್ಚೋ ಫೀಲ್ ಆಗ್ಲಿ, ಅದು ಊದ್ಕೊಂಡಿರೋದಾಗ್ಲಿ ಎಲ್ಲ ಕೂಡ ಇವೆರಡು ಟ್ಯಾಬ್ಲೆಟ್ ಕ್ಲಿಯರ್ ಮಾಡುತ್ತೆ. ಇದ್ ಬಂದು ನಿನ್ಗೆ ಆಂಟಿಬಯೋಟಿಕ್ ಟೈಪ್ ಅಲ್ಲಿ ಏನು ಸೆಪ್ಟಿಕ್ ಆಗದೇನೆ ಇರೋ ರೀತಿ ಆ ಇದು ನಿನ್ಗೆ ಪ್ರೊಟೆಕ್ಟ್ ಮಾಡುತ್ತೆ ಕಣಪ್ಪ ಅಂತ ಅಂದ್ಬಿಟ್ಟು ಇವು ಮೂರ್ ಟ್ಯಾಬ್ಲೆಟ್ ಕೊಟ್ರು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ವರ್ಕ್ ಆಯ್ತು. ಯಾರಿಗಾದ್ರೂ ಮುಂದಕ್ಕೆ ಯೂಸ್ ಆಗ್ಬೋದು. ನಾನು ಇದನ್ನ ಫೋಟೋ ಹಾಕಿರ್ತೀನಿ ನಿಮಗೆ. ಆ ಇದು ಇದು ಸಿಗ್ಲಿಲ್ಲ ಅಂದ್ರೆ ಇದ್ರ ಆಲ್ಟರ್ನೇಟ್ ಆಗಾದ್ರೂ ಸಿಗುತ್ತೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ವರ್ಕ್ ಮಾಡ್ತು ನನ್ಗೆ. ಅರ್ಧ ಗಂಟೆನಲ್ಲೆಲ್ಲ ನನ್ಗೆ ತುಂಬಾ ಬೇಗ ಕ್ಯೂರ್ ಮಾಡ್ತು ಇದು. ಹಾಗಾಗಿ ನಾನು ಇಷ್ಟೆಲ್ಲ ನಾನು ಬೇಗ ಅಂದ್ರೆ ಬೇಗ ಕ್ಲಿಯರ್ ಮಾಡೋದಕ್ಕೆ ಇಷ್ಟೆಲ್ಲ ಟ್ರೈ ಮಾಡಿದ್ದೀನಿ. ಇನ್ನು ಕೆಲವೊಂದು ಮನೆ ಟಿಪ್ಸ್ಗಳು ಇದೆ, ಅದನ್ನು ಕೂಡ ನಿಮ್ಗೆ ಹೇಳ್ತೀನಿ, ನೀವು ಬೇಕಾದ್ರೆ ಅದನ್ನ ಟ್ರೈ ಮಾಡಿ. ಇನ್ನು ಒಂದು ಮನೆ ಟಿಪ್ಸ್ ಅಲ್ಲಿ ಒಂದ್ ಟಿಪ್ಸ್ ಯಾವ್ದು ಅಂತ ಅಂದ್ರೆ, ಅದಕ್ಕೆ ಅರಿಶಿನ ಮತ್ತೆ ಜೇನುತುಪ್ಪನ ಸ್ವಲ್ಪ ಮಿಕ್ಸ್ ಮಾಡಿ ಎಲ್ಲಿ ಕಚ್ಚಿರುತ್ತೋ ಆ ಜಾಗಕ್ಕೆ ಅಪ್ಲೈ ಮಾಡಿ. ಆ ಅದು ಕೂಡ ಉರಿ ಊತನ ಕಮ್ಮಿ ಮಾಡುತ್ತೆ. ಮತ್ತೆ ಆ ನಾನು ಆಲೋವೆರಾ ಜೆಲ್ನು ಕೂಡ ಅಪ್ಲೈ ಮಾಡಿದ್ದೆ. ಆಲೋವೆರಾ ಜೆಲ್ಲು ಕೂಡ ತುಂಬಾ ಆ ಒಳ್ಳೇದು ಅಂತ ಹೇಳ್ಬೋದು. ಆ ಮತ್ತೆ ಈರುಳ್ಳಿನೂ ಕೂಡ ಅಲ್ಲಿಗೆ ಅಪ್ಲೈ ಮಾಡ್ತಾರೆ. ಈರುಳ್ಳಿನ ಕಟ್ ಮಾಡಿ ಆ ಸ್ಲೈಸ್ ನ ಅಲ್ಲೊಂದ್ ಸ್ವಲ್ಪ ರಬ್ ಮಾಡೋದ್ರಿಂದನೂ ಕೂಡ ಬೇಗ ಅಂದ್ರೆ ಬೇಗ ಕಮ್ಮಿ ಆಗುತ್ತೆ. ಮತ್ತೆ ಬೇಕಿಂಗ್ ಸೋಡಾ, ಬೇಕಿಂಗ್ ಸೋಡಾನು ಸ್ವಲ್ಪ ನೀರ್ನ ಮಿಕ್ಸ್ ಮಾಡಿ ಅದೊಂದು ಲೇಪ ಮಾಡಿ ಅದಕ್ಕೆ ಹಚ್ಚುತ್ತಾರೆ. ಮತ್ತೆ ಇನ್ನೊಂದ್ ಹೇಳ್ಬೇಕು ಅಂತ ಅಂದ್ರೆ, ಆ ನಿಮ್ಗೆ ಬೇಗ ಉರಿಯೂತ ಆ ನೋವು ಕಮ್ಮಿ ಆಗ್ಬೇಕು ಅಂದ್ರೆ ಆ ಅದೇ ಐಸ್ ಕ್ಯೂಬ್ ನ ಸ್ವಲ್ಪ ಅಲ್ಲಿ ಅಪ್ಲೈ ಮಾಡ್ಕೊಳ್ಳಿ. ಐಸ್ ಕ್ಯೂಬ್ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಆ ಊತ ಅನ್ನೋಂಥದ್ದು ಏನೈತೆ ಅದು ಕೂಡ ಕಮ್ಮಿ ಆಗುತ್ತೆ. ಮತ್ತೆ ಆ ಕೂಲಿಂಗ್ ಎಫೆಕ್ಟ್ ಅನ್ನೋಂಥದ್ದನ್ನ ಕೊಡುತ್ತೆ ನಿಮ್ಗೆ. ಇಷ್ಟು ಮನೆಮದ್ದನ್ನ ನೀವು ಟ್ರೈ ಮಾಡ್ಬೋದು. ಎಲ್ಲ ಮನೆಮದ್ದು ಟ್ರೈ ಮಾಡಾದ್ಮೇಲೂ ಕೂಡ ಆ ಇದೆಲ್ಲ ನಿಮ್ಗೆ ಆ ಫಸ್ಟ್ ರೈಟ್ ತರ ಆ ಮನೆ ಮನೆ ಮದ್ದು ಪ್ರಥಮ ಚಿಕಿತ್ಸೆ ಅಂತಾರಲ್ಲ ಅದಾಯ್ತು. ನೀವು ನೆಕ್ಸ್ಟ್ ಫಸ್ಟ್ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಡಾಕ್ಟರ್ ಕನ್ಸಲ್ಟ್ ಮಾಡಾದ್ಮೇಲೆ ನಿಮ್ಗೆ ಆದಷ್ಟು ಬೇಗ ಕಮ್ಮಿ ಆಗುತ್ತೆ. ನಾನು ಡಾಕ್ಟರ್ ಕನ್ಸಲ್ಟ್ ಮಾಡೋದ ಅಂತಾನೆ ಹೋಗಿದ್ದು, ಆದ್ರೆ ನಂಗೆ ಡಾಕ್ಟರ್ ಸಿಗ್ಲಿಲ್ಲ ಅಂತ ಅಂದ್ಬಿಟ್ಟು ಮೆಡಿಕಲ್ ಅಲ್ಲಿ ಹೋಗಿ ನಮ್ಗೆ ಗೊತ್ತಿರೋರ ಹತ್ರ ಟ್ಯಾಬ್ಲೆಟ್ ತಗೊಂಡೆ. ಅದು ಕೂಡ ತುಂಬಾ ಅಂದ್ರೆ ತುಂಬಾ ಯೂಸ್ ಆಯ್ತು ನನ್ಗೆ.
ಆ ನಾನು ನನ್ನ ಫ್ರೆಂಡ್ಸ್ಗಾಗ್ಲಿ, ಮೆಡಿಕಲ್ ಅವ್ರಿಗಾಗ್ಲಿ, ಮತ್ತೆ ನಮ್ಮ ಹೌಸ್ ಕೀಪಿಂಗ್ ಆಂಟಿ ಆಂಟಿಯರ್ಗೆ ಇಬ್ರಿಗೂ ಕೂಡ ನಾನು thanks ಹೇಳಲೇಬೇಕು. Thank you aunty, thank you so much. Asha, Pavi ಮತ್ತೆ ಶಾಂತ ಮತ್ತೆ ಮಂಜು ಅಣ್ಣ, ಇವರು ಇಷ್ಟು ಜನಕ್ಕೂ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವ್ರು ಎಷ್ಟೇ ಚಿಕ್ಕ ಹೆಲ್ಪ್ ಮಾಡಿರ್ಲಿ, ಹೆಲ್ಪ್ ಹೆಲ್ಪೇನೆ. ಹೆಲ್ಪ್ ತಗೊಂಡ್ಮೇಲೆ ನಾವು ಕೃತಜ್ಞತೆ ಹೇಳುವಂತ ಮನೋಭಾವನ ಹೊಂದಿರ್ಬೇಕು. ಹಾಗಾಗಿ ನಾನು ಎಲ್ರಿಗೂ ಕೂಡ thanks ಹೇಳ್ತೀನಿ. ಇದೆಲ್ಲ ಆದ ನಂತರ ನಾನು ಮನೆಗ್ ಬಂದ ನಂತರ ನಮ್ ಹಸ್ಬೆಂಡ್ ಬಂದ್ಮೇಲೆ ಅದು ನಾವೆಲ್ರು ಕಾಫಿ ಕುಡಿತಾ ಕೂತಿದ್ವಿ. ಅದು ನಮ್ ನನ್ ಮಗನ್ನ ಸುತ್ತಾನೆ ಓಡಾಡ್ತಾ ಇತ್ತು. ನಮ್ಮನೆಯವ್ರಿಗೆ ಭಯ ಆಗ್ಬಿಟ್ಟು ಅದನ್ನ ಬರ್ಲು ತಗೊಂಡ್ ಹಿಡ್ಕೊಂಡು ಓಡ್ಸ್ಕೊ ಹೊರ್ಟೋದ್ರು. ಓಡ್ಸ್ಕೊಂಡ್ ಹೋಗೋ ನೆಪದಲ್ಲಿ ಅದು ಮತ್ತೆ ಮತ್ತೆ ಮನೆ ಒಳಗಡೆನೆ ಬರ್ತಾ ಇತ್ತು. ಅದನ್ನ ಫೋರ್ಸ್ ಆಗಿ ಹೊಡೆದ್ರು, ಅದು ಗೋಡೆಗ್ ಟಚ್ ಆಗಿ ಕೆಳಗಡೆ ಬೀಳ್ತು. ಅದನ್ನು ಕೂಡ ಕ್ಲಿಪ್ ಹಾಕಿರ್ತೀನಿ ನೋಡಿ. ಇದು ಕಡ್ಜ ಲಕ್ಷ್ಮಿ ಅಂತ ಹೇಳ್ತಾರೆ. ಆ ಅದು ಎಷ್ಟು ಮಟ್ಟಕ್ಕೆ ಸರಿನಾ ತಪ್ಪಾ ಅಂತ ನನಗ್ ಗೊತ್ತಿಲ್ಲ. ಬಟ್ ಇದು ನನ್ಗೆ ಕಚ್ಚಿದ್ ಮಾತ್ರ ಸ್ವಲ್ಪ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಇದು. ಆ ನೋವನ್ನ ತಿಂದವ್ರಿಗೆ ಮಾತ್ರ ಗೊತ್ತಿರುತ್ತೆ ಅದು ಯಾವ ರೀತಿ ಅಂತ. ಆ ನನ್ಗ ಆ ಎಕ್ಸ್ಪೀರಿಯನ್ಸ್ ಆಯ್ತು. ಯಾರು ಕೂಡ ನೆಗ್ಲೆಕ್ಟ್ ಮಾಡ್ಬೇಡಿ. ಆ ಏನಾದ್ರು ಹೊರ್ಗಡೆ ಇದ್ರೆ ತುರಂತ್ ಹಾಸ್ಪಿಟಲ್ಗೆ ಹೋಗಿ, ಮನೇಲಿದ್ರೆ ಮನೆ ಮದ್ದನ್ನೇ ಫಸ್ಟ್ ನೀವು ಅಪ್ಲೈ ಮಾಡ್ಕೊಂಡು, ಪ್ರಥಮ ಚಿಕಿತ್ಸೆ ಅನ್ನೋಂಥದ್ದು ಏನಿರುತ್ತೆ ಅದನ್ನ ಅಪ್ಲೈ ಮಾಡ್ಕೊಂಡು ನೀವು ಹಾಸ್ಪಿಟಲ್ಗೆ ಹೋಗಿ. ಕೆಲವರು ಹಾಸ್ಪಿಟಲ್ಗೆ ಹೋಗೋಷ್ಟ್ರಲ್ಲಿ ಆ ನೋವು ಜಾಸ್ತಿ ಆಗ್ಬೋದು, ಕೆಲವ್ರಿಗೆ ಆ ಸೆಪ್ಟಿಕ್ ಆಗ್ಬೋದು, ಇದೆಲ್ಲ ಚಾನ್ಸ್ ಇರುತ್ತೆ. ಹಾಗಾಗಿ ಆ ನೀವು ಹೋದ ತಕ್ಷಣನೇ ಡಾಕ್ಟರ್ ಸಿಗ್ತಾರೆ ಅಂತ ಹೇಳಕ್ ಆಗಲ್ಲ. ಅದಕ್ಕೋಸ್ಕರ ಫಸ್ಟ್ ಪ್ರಥಮ ಚಿಕಿತ್ಸೆನ ತಗೊಂಡು ನೀವು ಹಾಸ್ಪಿಟಲ್ಗೆ ಹೋಗಿ. ಮನೇಲಿಲ್ಲ ಅಂತ ಅಂದ್ರೆ ಹೊರಗಡೆ ಹೋದಾಗ ಆ ನೀವು ಸಡನ್ಲಿ ಆಸ್ಪತ್ರೆಗೆ ಹೋಗ್ಲೇಬೇಕಾಗುತ್ತೆ. ಹಾಗಾಗಿ ನಾನು ಕೊಟ್ಟಿರುವಂತ ಟಿಪ್ಸ್ ನಿಮ್ಗೆ ಯೂಸ್ ಆಗ್ಬೋದು ಅಂತ ಅನ್ಕೊಂಡಿದೀನಿ. ಇನ್ನು ಯಾವ್ಯಾವಾದ್ರೂ ಮನೆ ಮದ್ದುಗಳಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ಸ್ ಮಾಡಿ. ಕೆಲವರು ಕಮೆಂಟ್ಸ್ ಓದ್ದವರು ಅದನ್ನು ಕೂಡ ಯೂಸ್ ಮಾಡ್ಬೋದು ಅಂತ ಹೇಳ್ತಾ, ಆ ಯಾರೆಲ್ಲ ನನ್ನ ಚಾನೆಲ್ನ ಆ ವೀಕ್ಷಣೆ ಮಾಡಿದಿರೋ ಅವ್ರಿಗೆಲ್ಲ ತುಂಬಾ ಧನ್ಯವಾದಗಳು ಅಂತ ಹೇಳ್ತಾ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತಾನೂ ಕೂಡ ಹೇಳ್ತಾ, ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ನಾನ್ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.